ಎಲ್ಲರಿಗೂ ನಮಸ್ಕಾರ, Srinidhi Kannada ಚಾನೆಲ್ಗೆ ಸ್ವಾಗತ.
ನಮಸ್ಕಾರ. ಇವತ್ತು ನಾವು Amruthadhaare ಧಾರಾವಾಹಿಯ ಮುಂಬರುವ ಸಂಚಿಕೆ, ಅಂದ್ರೆ ಆರ್ನೂರ ಎಂಬತ್ತೆಂಟನೇ ಸಂಚಿಕೆಯ ರೋಚಕ ಮುನ್ನೋಟದ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹೌದು, ಈ ಪ್ರೋಮೋ ನೋಡಿದ್ರೆ ಗೌತಮ್ ಮತ್ತೆ ಭೂಮಿಕಾ ಲೈಫಲ್ಲಿ ಏನೋ ದೊಡ್ಡ ಸಮಸ್ಯೆ ಬರುವ ಹಾಗಿದೆ.
ಹ್ಮ್ ಅದರಲ್ಲೂ ಮುಖ್ಯವಾಗಿ ಅವರ ಮಗುವಿಗೆ ಏನೋ ಅಪಾಯ ಕಾಯ್ದಿದೆ ಅನ್ನೋ ಸುಳಿವು ಸಿಕ್ಕಿದೆ ಅಲ್ವಾ?
ಖಂಡಿತ. ಇದು ಬರೀ ಕಥೆಯ ತಿರುವಲ್ಲ, ಪಾತ್ರಗಳ ಇಮೋಷನ್ಸ್, ಆಮೇಲೆ ಒಂದು ದೊಡ್ಡ ಡೇಂಜರ್ ಕಾಯ್ದಿದೆ ಅಂತಾನೂ ತೋರಿಸ್ತಾ ಇದೆ.
ಸರಿ, ಹಾಗಿದ್ರೆ ಆ ಮುನ್ನೋಟದಲ್ಲಿ ಏನಿದೆ ಅಂತ ನೋಡೋಣ. ಮೊದಲನೇಗೆ ಗೌತಮ್ ಮತ್ತೆ ಭೂಮಿಕಾ ಇಬ್ರು ಮಗುನ ಮನೆಯಲ್ಲೇ ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಕೆ ಹೊರಗೋಗ್ತಾರೆ.
ಹೌದು, ಗೌತಮ್ ಸಿಸ್ಟರ್ ಸುಧಾ ಮತ್ತೆ ಭೂಮಿಕಾ ಸಿಸ್ಟರ್ ಮಲ್ಲಿ ಹತ್ರ ಮಗುನ ನೋಡ್ಕೊಳ್ಳಕ್ಕೆ ಹೇಳಿ ಹೋಗ್ತಾರೆ, ಒಂದು ಲಾಂಗ್ ಡ್ರೈವ್ ಅಂತ.
ಹ್ಮ್ ಆಮೇಲೆ ಕಾರ್ನಲ್ಲಿ ಒಂದು ಸೀನ್ ಇದೆ. ಭೂಮಿಕಾ ಸಹಜವಾಗಿ ಹೊಸ ತಾಯಿ ಅಲ್ವಾ, ಮಗು ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ.
ಹೌದು, ಒಂದು ತಾಯಿಯ ಆತಂಕ ಅದು. ಆಗ ಗೌತಮ್ ಅವಳ ಮೂಡ್ ಸ್ವಲ್ಪ ಸರಿ ಮಾಡೋಕೆ ಐಸ್ ಕ್ರೀಮ್ ತರ್ತಾನೆ.
ಆವಾಗ ಭೂಮಿಕಾ ಹೇಳ್ತಾಳೆ, ಗೌತಮ್ರೇ, ಹಸಿ ಬಾಣಂತಿ ನಾನು, ತಣ್ಣಗಿರೋದು ನಾನೇನು ತಗೋಬಾರ್ದು ಅಂತ.
ಹ್ಮ್ ಆ ಕಾಳಜಿ ಕಾಣಿಸತ್ತೆ.
ಅದಕ್ಕೆ ಗೌತಮ್ ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ, ಡಾಕ್ಟರ್ ಹೇಳಿದಾರಲ್ಲ ನೀವು ನಾರ್ಮಲ್ ಆಗಿರ್ಬೋದು ಅಂತ, ತಿನ್ನಿ ಏನಾಗಲ್ಲ ಅಂತ ಪ್ರೀತಿಯಿಂದ ಸಮಾಧಾನ ಮಾಡ್ತಾನೆ.
ಹೌದು, ಅವ್ರ ಮಧ್ಯೆ ಇರೋ ಅಂಡರ್ಸ್ಟ್ಯಾಂಡಿಂಗ್, ಆ ಬಾಂಡಿಂಗ್ ಚೆನ್ನಾಗಿ ತೋರಿಸಿದ್ದಾರೆ ಆ ಸೀನಲ್ಲಿ.
ಆದ್ರೆ ಈ ಚೆನ್ನಾಗಿರೋ ಮೊಮೆಂಟ್ಸ್ ನಡೀತಿದ್ರೆ ಮನೆ ಕಡೆ ಗಮನ ಹರಿಸ್ಬೇಕು, ಅಲ್ಲಿ ಡೇಂಜರ್ ಕಾದಿದ್ರೆ.
ಎಕ್ಸಾಕ್ಟ್ಲಿ. ಸುಧಾ ಅವಳ ಮಗಳು ಲಚ್ಚೀನ ನೋಡಕ್ ಹೋದಾಗ ಮಲ್ಲಿ ಕೂಡ ಏನೋ ಕೆಲಸಕ್ಕೆ ಒಂದು ನಿಮಿಷ ಆಚೆ ಹೋಗ್ತಾಳೆ.
ಅದೇ ಟೈಮ್ ನೋಡ್ಕೊಂಡು ಒಬ್ಬ ವ್ಯಕ್ತಿ ಮುಖಕ್ಕೆ ಮಾಸ್ಕ್ ಹಾಕೊಂಡು ಮನೆಯೊಳಗ್ ಬರ್ತಾನೆ.
ಹ್ಮ್
ಆ ಮುಖವಾಡದ ಹಿಂದಿರೋದ್ ಯಾರು ಅಂತ ಗೆಸ್ ಮಾಡೋದು ಕಷ್ಟವೇನಲ್ಲ. ಹೆಚ್ಚಾಗಿ ಅದು ಜೈದೇವಿ ಇರ್ಬೇಕು, ಗೌತಮ್ ತಮ್ಮ.
ಹೌದು, ಜೈದೇವ್. ಅವನ ಕೆಟ್ಟ ಬುದ್ಧಿ, ದುರಾಸೆಯಿಂದ ಗೌತಮ್ ಅವನ ಮನೆಯಿಂದ ಆಚೆ ಹಾಕಿದ್ನಲ್ಲ.
ಅದೇ, ಇದು ಅವನ ಸೇಡಿನ ಆಟ ಇರ್ಬಹುದಾ?
ಹಾಗೇನೆ ಕಾಣಿಸುತ್ತೆ. ಯಾಕಂದ್ರೆ ಅವನು ಮಗು ಹತ್ರ ಹೋಗಿ ಹಾಡೋ ಮಾತು ಕೇಳಿದ್ರೆ ಮೈ ಜುಮ್ಮನ್ನುತ್ತೆ.
ಏನ್ ಹೇಳ್ತಾನೆ?
ಇದ್ದಾಳು, ನಿನ್ನನ್ನು ಅಲ್ಲಿಗೆ ಕಳಿಸ್ತೀನಿ ಅಂತ.
ಅಯ್ಯೋ, ಇದು ಇದು ಬರೀ ಕಿಡ್ನಾಪ್ ಥ್ರೆಟ್ ಅಲ್ಲ, ಇದರಲ್ಲಿ ಏನೋ ಕೆಟ್ಟ ಉದ್ದೇಶ ಇದೆ.
ಹೌದು, ಮಗುಗೇನೋ ಅಪಾಯ ಮಾಡೋ ತರಾನೇ ಇದೆ ಅವನ ಮಾತುಗಳು. ಜೈದೇವ್ ಈ ಮಟ್ಟಕ್ಕೆ ಇಳಿದ್ನ?
ಭಯಾನಕವಾಗಿದೆ ಇದು. ಆದ್ರೆ ಸರಿಯಾದ ಟೈಮ್ಗೆ ಮಲ್ಲಿ ವಾಪಸ್ ಬರ್ತಾಳೆ.
ಹ್ಮ್ ಅವಳು ಬಂದು ನೋಡ್ತಾಳೆ, ನೋಡಿ ಸುಮ್ಮನೆ ಇರಲ್ಲ. ಧೈರ್ಯವಾಗಿ ಆ ವ್ಯಕ್ತಿ ಜೊತೆ ಫೈಟ್ ಮಾಡಕ್ಕೆ ಶುರು ಮಾಡ್ತಾಳೆ.
ಆ ಶಬ್ದ ಕೇಳಿ ಸುಧಾ ಕೂಡ ಓಡಿ ಬರ್ತಾಳೆ. ಅವಳು ಮಲ್ಲಿಗೆ ಸಹಾಯ ಮಾಡ್ತಾಳೆ.
ಇಬ್ರು ಸೇರಿ ಆ ಮಾಸ್ಕ್ ಹಾಕಿರೋ ವ್ಯಕ್ತಿನ ಹಿಡಿಯೋಕೆ, ಅವನ ಮುಖವಾಡನ ಎಳಿಯೋಕೆ ಟ್ರೈ ಮಾಡ್ತಾರೆ.
ಆಗ ಸುಧಾ ಕಿರುಚುತ್ತಾಳೆ, ಹೇ ಮಲಿ, ಯಾರು ಇವನು, ಮಾಸ್ಕ್ ಮಾಸ್ಕ್ ತೆಗೀರಿ ಅಂತ. ಅಲ್ಲಿಗೆ ಆ ಸೀನ್ ಕಟ್ಟಾಗುತ್ತೆ.
ಆ ಕ್ಷಣದಲ್ಲಿ ಟೆನ್ಷನ್ ಪೀಕ್ಗೆ ಹೋಗುತ್ತೆ. ಅವ್ರ ಮಾಸ್ಕ್ ತೆಗಿತಾರಾ? ಮಗು ಸೇಫ್ ಆಗಿದೆಯಾ?
ಅದೇ ದೊಡ್ಡ ಪ್ರಶ್ನೆ ಈಗ. ಸುಧಾ ಮತ್ತೆ ಮಲ್ಲಿ ಯಶಸ್ವಿ ಆಗ್ತಾರಾ? ಜೈದೇವ್ ಮುಖ ಬಯಲಾಗುತ್ತಾ? ಅಥವಾ ಅವನು ತಪ್ಸ್ಕೊಂಡು ಹೋಗ್ತಾನಾ?
ಮಗುವಿಗೆ ಏನಾದ್ರೂ ಅಪಾಯ ಆಗುತ್ತಾ ಅನ್ನೋ ಭಯನೂ ಇದೆ. ಈ ಪ್ರೋಮೋ ಕಥೆಯನ್ನ ಒಂದು ತುಂಬಾನೇ ಕ್ರಿಟಿಕಲ್ ಪಾಯಿಂಟಲ್ಲಿ ನಿಲ್ಸಿದೆ.
ಹೌದು, ಒಂದು ವೇಳೆ ಅದು ಜೈದೇವ್ ಅಂತ ಗೊತ್ತಾದ್ರಿ ಅವನ ಮುಂದಿನ ನಡೆ ಏನು? ಗೌತಮ್, ಭೂಮಿಕಾ ವಾಪಸ್ ಬಂದಾಗ ಏನಾಗಬಹುದು?
ಹ್ಮ್ ಇದು ಬರೀ ಸೇಡಾ ಅಥವಾ ಇದರ ಹಿಂದೆ ಬೇರೆ ಏನಾದ್ರೂ ದೊಡ್ಡ ಪ್ಲಾನ್ ಇದೆಯಾ? ಇದೆಲ್ಲ ಮುಂದಿನ ಸಂಚಿಕೆ ನೋಡಿದ್ರೇನೆ ಗೊತ್ತಾಗೋದು.
ಖಂಡಿತವಾಗಿಯೂ ಸಾಕಷ್ಟು ಪ್ರಶ್ನೆಗಳನ್ನ ಈ ಮುನ್ನೋಟ ಹುಟ್ಟುಹಾಕಿದೆ. ನೋಡೋಣ ಏನಾಗುತ್ತೆ ಅಂತ.
ಈ ವಿಶ್ಲೇಷಣೆ ಬಗ್ಗೆ ಕೇಳುಗರ ಅನಿಸಿಕೆ ಏನು ಅಂತ ತಿಳಿಸಿ.
ಹೌದು, ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆಯೇ ಇಂತಹ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೋಸ್ಕರ Srinidhi Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.